ಬಿಜೆಪಿಗೆ ಒತ್ತೆಯಾದ ಜೆಡಿಎಸ್ ಈ ಚುನಾವಣೆಯಲ್ಲೇ ನಿರ್ನಾಮವಾಗಲಿದೆ, ಸೊರಕೆ ಭವಿಷ್ಯ. ರಾಮಕೃಷ್ಣ ಹೆಗಡೆ, ಎಸ್ಆರ್ ಬೊಮ್ಮಾಯಿ, ದೇವೇಗೌಡರು ಜನತಾದಳವನ್ನು ಬಹಳ ಬಲಿಷ್ಠವಾಗಿ ಕಟ್ಟಿದ್ದರು. ಆದರೆ ಈಗ ಆ ಜೆಡಿಎಸ್ ಅನ್ನು ಬಿಜೆಪಿಗೆ ಒತ್ತೆಯಾಗಿಟ್ಟಿದ್ದು, ಆ ಪಕ್ಷ ಈ ಚುನಾವಣೆಯಲ್ಲಿ ನಿರ್ನಾಮವಾಗುವ ಹಂತದಲ್ಲಿದೆ ಎಂದು ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಭವಿಷ್ಯ ನುಡಿದರು. ಅಣಲೇಬೈಲ್ ಹಾಗೂ ದೊಡ್ಮನೆ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ನಮ್ಮ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ರಾಜಕೀಯಕ್ಕೆ ಹೊಸಬರೇನಲ್ಲ, ಸಮರ್ಥವಾಗಿ ಖಾನಾಪುರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದವರು. ಅವರು ಶಾಸಕಿಯಾಗಿದ್ದಾಗ ಪಾದರಸದಂತೆ ಕೆಲಸ ಮಾಡಿದ್ದರು. ಇಂಥ ಅಭ್ಯರ್ಥಿಯನ್ನು ಕಾಂಗ್ರೆಸ್ ನಮಗೆ ನೀಡಿದ್ದು, ಅವರನ್ನು ಗೆಲ್ಲಿಸಿಕೊಂಡು ಬರಬೇಕಾದ ಅನಿವಾರ್ಯತೆ ಈಗಿದೆ ಎಂದರು. ಈ ದೇಶದಲ್ಲಿ ಸಂವಿಧಾನ, ಸ್ವಾತಂತ್ರ್ಯ ತಂದುಕೊಟ್ಟ ಪಕ್ಷ ಕಾಂಗ್ರೆಸ್. ಇಂದಿರಾ ಗಾಂಧಿಯಂಥ ಶಕ್ತಿಶಾಲಿ ಮತ್ತೊಬ್ಬ ಮಹಿಳೆಯನ್ನು ಈ ದೇಶ ಕಂಡಿಲ್ಲ. ಮೀಸಲಾತಿ, ತಂತ್ರಜ್ಞಾನ ತಂದವರು ರಾಜೀವ್ ಗಾಂಧಿ. ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ನಿರಂತರ ಬಲಿದಾನವನ್ನು ಕಾಂಗ್ರೆಸ್ನ ಅನೇಕರು ನೀಡಿದ್ದಾರೆ ಎಂದ ಅವರು, ದೇಶದಲ್ಲಿ ಪ್ರಸ್ತುತ ಅಘೋಷಿತ ತುರ್ತು ಪರಿಸ್ಥಿತಿ ಇದೆ. ಮುಂದೆ ಚುನಾವಣೆ ನಡೆಯುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಇಬ್ಬರು ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಮಕ್ಕಳನ್ನು ಬಿಜೆಪಿಯ ಕೇಂದ್ರ ಸರ್ಕಾರ ಜೈಲಿಗೆ ಹಾಕಿದೆ. ಇಡಿ, IT ದಾಳಿಗಳು ನಡೆಸಿ ಕಾಂಗ್ರೆಸ್ ಖಾತೆಗಳನ್ನು ಸ್ಥಗಿತಗೊಳಿಸುವ ಕಾರ್ಯ ಮೋದಿ ಸರ್ಕಾರದಿಂದ ನಡೆಯುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
I D, C B I ಮುಖಾಂತರ ಇಡೀ ವಿರೋಧ ಪಕ್ಷವನ್ನು ದಮನ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಆಡಳಿತಾರೂಢ ಪಕ್ಷ ಬಿಜೆಪಿ ಪಕ್ಷ ಇವತ್ತು ಹೊರಟಿದೆ. ಇನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಅಕೌಂಟ್ ಕೂಡ ಫ್ರೀಸ್ ಮಾಡೋದ್ರ ಮುಖಾಂತರ ಚುನಾವಣೆಯಲ್ಲಿ ಭಾಗವಹಿಸದ ಅಂತ ಒಂದು ಇಕ್ಕಟ್ಟಿಗೆ ಹಾಕುವಂತ ಕೆಲಸ ಕಾರ್ಯವನ್ನ ಇವತ್ತು ಆಡಳಿತ ರೂಢ ಪಕ್ಷ ಮೋದಿ ಅವರ ಸರ್ಕಾರ ಇವತ್ತು ಮಾಡಿದೆ. ಕೊಟ್ಟಂತ ಯಾವುದೇ ಆಶ್ವಾಸನೆ ಈಡೇರ್ಲಿಲ್ಲ. ಹೇಳಿದ್ರು ಕಪ್ಪು ದುಡ್ಡು ತರ್ತೇವೆ, ಇವತ್ತು ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಅಂತೇಳಿ. ನಮ್ಮಲ್ಲಿ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹದಿಮೂರರಲ್ಲಿ ಯಾವ ಚುನಾವಣೆ ಬಂದರೂ ಒಂದು ಅಜ್ಜಿ ಬಂದು ಎದುರುಗಡೆ ಕೂತ್ಕೊಳ್ಳೋದು. ಎರಡ್ ಸಾವಿರದ ಹದಿಮೂರರಲ್ಲಿ ಅಜ್ಜಿ ಇಲ್ಲ. ನಮ್ಮ ಕಾಂಗ್ರೆಸ್ನವರು ತಿಳ್ಕೊಂಡ್ರು ಏನೋ ಅಜ್ಜಿಗೆ ಏನಾದ್ರೂ ಆಯ್ತಾ ಅಂತೇಳಿ. ಮತ್ತು ನೋಡುವಾಗ ಅಜ್ಜಿಯ ಮನೆಗೆ ಒಬ್ಬ ಬಿಜೆಪಿಯ ಪುಡಾರಿ ಹೋದ. ಅವರು ಹೇಳಿದ, ಅಜ್ಜಿ ಈ ಸಲ ಮೋದಿಯವರು ಚುನಾವಣೆ ನಿಂತಿದ್ದಾರೆ, ಕಪ್ಪು ದುಡ್ಡು ತರ್ತಾರೆ, ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಬರ್ತದೆ, ನಿಮಗೆ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಸಿಕ್ಕಿದೆ, ಸೈಟ್ ಸಿಕ್ಕಿದೆ, ಮನೆ ಸಿಕ್ಕಿದೆ, ಲೈಟ್ ಆಗಿದೆ, ನೀರಾಗಿದೆ, ಪಡಿತರ ವ್ಯವಸ್ಥೆ ಆಗಿದೆ, ಮಾಸಾಸನ ಬರ್ತದೆ, ಈ ಹದಿನೈದು ಲಕ್ಷ ಸಿಕ್ಕಿದ್ರೆ ಯಾಕೆ ಬಿಡ್ತೀರಿ ನೀವು ಅಂತೇಳಿ. ಅಜ್ಜಿಗೊಂದು ಮನಸ್ಸಾಯ್ತು, ಕಾಂಗ್ರೆಸ್ ಇಂದ ಎಲ್ಲ ಆಗಿದಲ್ಲ, ಇನ್ನು ನಾಳೆ ಹೋಗಿ ಮೋದಿಗೊಂದು ಓಟ್ ಹಾಕು ಅಂತೇಳಿ ಅಜ್ಜಿ ಹೋಗಿ ಓಟ್ ಹಾಕ್ತಾರೆ. ಮರುದಿವಸ ಮನೆಯಲ್ಲಿ ಬಂದಿರುವಾಗ ಪುನಃ ಬಿಜೆಪಿ ಪುಡಾರಿ ಬರ್ತಾನೆ. ಮೊನ್ನೆ ಹೇಳ್ತಾನೆ, ಅಜ್ಜಿ ನೀವು ಓಟ್ ಹಾಕಿದ್ದೀರಿ, ಕಪ್ಪು ದುಡ್ಡು ತರ್ತಾರೆ, ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಬರ್ತದೆ, ಆದ್ರೆ ನಾನೊಂದು ವಿಷಯದಲ್ಲಿ ಸೋತೆ, ನನಗೊಂದು ಐವತ್ತು ಸಾವಿರ ರೂಪಾಯಿ ಅರ್ಜೆಂಟ್ ಆಗಿ ಬೇಕಿತ್ತು, ನೀವೊಂದು ಬ್ಯಾಂಕಿಗೆ ದಸ್ಕತ್ ಆಗಿದ್ರೆ ಬ್ಯಾಂಕಿನವರು ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ ನನಗೆ, ಮತ್ತೂ ಉಂಟಲ್ಲ ನಿಮಗೆ ಹದಿನಾಲ್ಕೂವರೆ ಲಕ್ಷ ಅಂತೇಳಿ.
ಅಜ್ಜಿ ದಸ್ಕತ್ ಹಾಕಿದ್ದು, ಅವನು ಬ್ಯಾಂಕಿಗೆ ಹೋದ, ಅವನು ಐವತ್ತು ಸಾವಿರ ರೂಪಾಯಿ ಸಾಲ ತಕೊಂಡ, ಅವನು ಊರು ಬಿಟ್ಟ. ಅಜ್ಜಿಗೆ ಈಗ ನೋಟಿಸ್ ಬರ್ಲಿಕ್ಕೆ ಶುರುವಾಗಿದೆ, ನಿಮ್ ಮನೆ ಎಲ್ಲ ಮಾಡ್ತೇವೆ, ಅರ್ಜೆಂಟ್ ಆಗಿ ದುಡ್ಡು ಕಟ್ಟಬೇಕು, ಬ್ಯಾಂಕಿನದ್ದು ಬಡ್ಡಿ ರಹಿತ ಕಟ್ಟಬೇಕು ಅಂತೇಳಿ. ಈ ರೀತಿ ಆ ರೀತಿ ಇವತ್ತು ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಬರ್ತದೆ ಅಂತೇಳಿ ಎಷ್ಟು ಜನ ತಾವೆಲ್ಲ ಆಲೋಚನೆ ಮಾಡಿದ್ರಿ? ಹೆಚ್ಚಿನ ಬೇರೆ ಬೇರೆ ವಹಿವಾಟುಗಳನ್ನು ಮಾಡಬಹುದು ಅನ್ನುವಂಥ ರೀತಿಯಲ್ಲಿ. ಅದೇ ಜನಧನ್ ಕಾರ್ಯಕ್ರಮ ಇವತ್ತು ಹೆಂಗಸರನ್ನೆಲ್ಲ ಖಾತೆ ಮಾಡಬೇಕು, ಬ್ಯಾಂಕಿನಲ್ಲಿ ರಶ್ಶೇ ರಶ್ಶು. ಇವತ್ತು ಜನಧನ್ ಕಾರ್ಯಕ್ರಮ ಖಾತೆ ಮಾಡಿದ್ದು ಐದು ಸಾವಿರ ರೂಪಾಯಿ ಡೈರೆಕ್ಟ್ ಕಳಿಸ್ತಾರೆ ಮೋದಿ ಅವರು ಅಂತೇಳಿ ಐದು ಪೈಸಾನು ಬಂದಿಲ್ಲ. ಪ್ರಚಾರ ಮಾಡೋದ್ರ ಮುಖಾಂತರ ಇವತ್ತು ಅದನ್ನ ಇವತ್ತು ಈ ಚುನಾವಣೆಯಲ್ಲಿ ಇವತ್ತು ಬಹುಮತವನ್ನು ಪಡಿಬಹುದು ಅನ್ನುವಂಥ ರೀತಿಯಲ್ಲಿ ಕಳೆದ ಸಲ ನಮ್ಮ ಸಿದ್ದರಾಮಯ್ಯವರ ಸರ್ಕಾರ ಗ್ಯಾರಂಟಿಯ ಒಂದು ವಾಗ್ದಾನವನ್ನು ಕೊಡ್ತು, ಮನೆ ಮನೆಗೆ ಕೂಪನ್ ಕೊಟ್ಟೆವು. ಆವಾಗ ಕೆಲವರು ಹೇಳಿದ್ರು, ಇದೆಲ್ಲ ಆಗ್ಲಿಕ್ಕೆ ಉಂಟ ಹೋಗ್ಲಿಕ್ಕೆ ಉಂಟ, ಇದೆಲ್ಲ ಸುಳ್ಳು, ಇದನ್ನು ಬೇಲಿಗೆ ಹಾಕಿ ಕಸದ ಬುಟ್ಟಿಗೆ ಹಾಕಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಎಲ್ಲ ಕಾರ್ಯಕ್ರಮ ಕೂಡ ಅನುಷ್ಠಾನ ಆಗಿದೆ. ಪ್ರತಿಯೊಂದು ತಿಂಗಳಿಗೆ ಐದರಿಂದ ಆರು ಸಾವಿರ ರೂಪಾಯಿ ಒಂದು ಮನೆಗೆ ಸಿಗ್ತದೆ, ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಸಿಗ್ತದೆ. ಐದು ವರ್ಷಗಳಲ್ಲಿ ಮೂರು ಲಕ್ಷ ರೂಪಾಯಿ ಪ್ರತಿ ಮನೆ ಮನೆಗೆ ಕೊಡುವಂತ ಒಂದು ಗ್ಯಾರಂಟಿಯ ಸ್ಕೀಮು ತಮ್ಮ ಇವತ್ತು ಮನೆ ಮನೆಗೆ ಸಿಗ್ತದೆ. ಭೀಮಣ್ಣ ನಾಯಕರವರು ಕಳೆದ ಏಳೆಂಟು ತಿಂಗಳಲ್ಲಿ ಯಾವ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯವನ್ನು ಮಾಡಿದರು ಅನ್ನೋದ್ರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ನಾನು ಬರುವಾಗ ನೋಡಿದೆ, ಎಲ್ಲ ಹೊಸ ಕಡೆಯಲ್ಲಿ ಕೂಡ ಡಾಮರೀಕರಣ, ಪ್ರತಿಯೊಂದು ರಸ್ತೆಗಳು ದುರಸ್ತಿ ಆಗುವಂತದ್ದು, ಪ್ರತಿಯೊಂದು ವ್ಯವಸ್ಥೆಗಳು ಕೂಡ ಇವತ್ತು ಅನುಷ್ಠಾನ ಆಗುವುದನ್ನ ಕರ್ನಾಟಕ ರಾಜ್ಯದ ಸರ್ಕಾರದ ಮುಖಾಂತರ ಆಗುವುದನ್ನು ನಾನು ನೋಡಿದೆ. ಅದೇ ರೀತಿಯಲ್ಲಿ ಇವತ್ತು ಹೇಳಿದ್ರು ಇಲ್ಲಿ ದೇಶಪಾಂಡೆ ಅವರು, ಇವತ್ತು ಅರಣ್ಯ ಹಕ್ಕಿನ ಬಗ್ಗೆ ನಾನು ಲೋಕಸಭಾ ಸದಸ್ಯನಾಗಿದ್ದೆ, ನಾನು ಅಜೆಂಡ್ಮೆಂಟ್ ಮೋಷನ್ ಮೂವ್ ಮಾಡಿದ್ದೆ. ಬಂಗಾರಪ್ಪನವರು ಲೋಕಸಭಾ ಸದಸ್ಯರಾಗಿದ್ರು, ಮಾರ್ಗರೆಟ್ ವಾಲ್ ಅವರು ಲೋಕಸಭಾ ಸದಸ್ಯರಾಗಿದ್ರು, ಅದೇ ರೀತಿ ದೇವೇಗೌಡರು ಕೂಡ ಲೋಕಸಭಾ ಸದಸ್ಯರಾಗಿದ್ರು. ನಾನು ಎಜರ್ಮೆಂಟ್ ಮೋಷನ್ ಮೂವ್ ಮಾಡಿದ ಆ ಹಿನ್ನೆಲೆಯಲ್ಲಿ ಅವರು ಕೇಂದ್ರ ಸರ್ಕಾರಕ್ಕೆ ಬಾಲು ಅಂತೇಳಿ ಮಿನಿಸ್ಟರ್ ಇದ್ರು, ಫಾರೆಸ್ಟ್ ಮತ್ತೆ ಎನ್ವೈರ್ಮೆಂಟ್ ಮಿನಿಸ್ಟರ್, ಅವರಿಗೆ ಒತ್ತಾಯ ತಂದು ಇವತ್ತು ಅದನ್ನ ಸ್ವಲ್ಪ ತಿದ್ದುಪಡಿ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಮನವಿ ಮಾಡಿದ್ರು. ಮೂರು ಜನ ಕೂಡ ಮಾತಾಡಿದ್ರು, ಬಂಗಾರಪ್ಪನವರು ಮಾತಾಡಿದ್ರು, ದೇವೇಗೌಡರು ಮಾತಾಡಿದ್ರು, ಮಾರ್ಗರೆಟ್ ರಾವ್ ಅವರು ಕೂಡ ಮಾತಾಡಿದ್ರು. ಅವ್ರು ಮಾಡಿ ಒತ್ತಾಯ ತಂದ್ರು. ಕಳೆದ ಸಲ ನಮ್ ಜೊತೆಯಲ್ಲಿ ಇದ್ರು ಕುಮಾರಸ್ವಾಮಿ ಅವರು, ಕಾಂಗ್ರೆಸ್ ಪಕ್ಷ ಮೈತ್ರಿ ಜೊತೆಯಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಾಗ ಹೇಳಿದ್ರು, ಉಡುಪಿಗೆ ಬಂದಾಗ ಹೇಳಿದ್ರು, ನೀವು ಅವತ್ತು ಎಜೆಂಟ್ಮೆಂಟ್ ಮೋಷನ್ ಮೂವ್ ಮಾಡಿದ ಕಾರಣ ಮೂವತ್ತೆರಡು ಸಾವಿರ ಹೆಕ್ಟಾರ್ ಜನರಿಗೆ ಭೂಮಿ ಕೊಡ್ಲಿಕ್ಕೆ ಆಯ್ತು, ಅರಣ್ಯವಾಸಿಗಳಿಗೆ ಭೂಮಿ ಕೊಡ್ಲಿಕ್ಕೆ ಆಯ್ತು ಅನ್ನುವಂಥ ಮಾತನ್ನು ಉಲ್ಲೇಖ ಮಾಡಿದ್ರು.
ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಸಿದ್ದಾಪುರ ವಿವಿಧ ಕಡೆ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಪ್ರಚಾರ ಕಾರ್ಯಕ್ರಮ ಸಾವಿರಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ನಡೆಯಿತು. ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಮಾತನಾಡಿ, ರಾಜ್ಯದಲ್ಲಿ ಅಭಿವೃದ್ಧಿಯ ಯುಗ ಪ್ರಾರಂಭವಾಗಿದೆ. ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ವಿನಿಯೋಗಿಸುತ್ತಿದೆ.
ಬಹಳ ಕಷ್ಟದ ಕೆಲಸವಾದರೂ ಐದು ಗ್ಯಾರಂಟಿಯನ್ನು ಜಾರಿಗೆ ತಂದು ನುಡಿದಂತೆ ನಡೆಯುವ ಮೂಲಕ ಬಡವರ ಜೀವನ ಸುಧಾರಿಸಿದ್ದೇವೆ ಎಂದರು. ಶಿರಸಿಗೆ ಬಂದರೂ ಮೋದಿಯವರಿಗೆ ಅರಣ್ಯ ಹಕ್ಕಿನ ಬಗ್ಗೆ ಇಂದೇ ಪರಿಹಾರ ಕಂಡು ಹಿಡಿಯಲು ಆಗಲ್ಲ. ಆದರೆ ಶೀಘ್ರ ಈ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಯಬೇಕು. ಇಲ್ಲದಿದ್ದರೆ ಬಡವರಿಗೆ ಹೆಚ್ಚಿನ ಸಮಸ್ಯೆಯಾಗಲಿದೆ. ಸಾಲ, ಬೆಳೆ ವಿಮೆ ಸೇರಿದಂತೆ ಸರ್ಕಾರದ ಸೌಲಭ್ಯ ಸಿಗದಂತಾಗಿದೆ. ಗ್ಯಾರಂಟಿ ಯೋಜನೆಗಳು ಜನರಿಗೆ ಕಾಮಧೇನು ಆಗಿದೆ. ಇಂಡಿಯಾ ಘಟಬಂಧನ್ನ ಸರ್ಕಾರ ದೇಶದಲ್ಲಿ ಈ ಬಾರಿ ಅಧಿಕಾರಕ್ಕೆ ಬರುವುದು ನಿಚ್ಚಳ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಅಷ್ಟು ಕೇಳಬೇಕು, ಅಷ್ಟು ಕೇಳಬೇಕು, ಮಲಗಬೇಕು. क्या गारंटी है, कैसी गारंटी है, किसको गारंटी दे रहे हो? ಒಬ್ಬ ಪ್ರಧಾನಮಂತ್ರಿ ಆಗಿ ರಾಷ್ಟ್ರ ಜನರ ತಪ್ಪದಾರಿಗೆ ಹೇಳಬಾರ್ದು. ಏನ್ ಮಾಡ್ಲಿಕ್ಕೆ ಸಾಧ್ಯ ಮಾಡಿ, ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದನ್ನು ಪ್ರಸ್ತಾಪ ಮಾಡಬಾರ್ದು. ಬಡತನ ನೋಡಿ, ದೇಶದಲ್ಲಿ ಬಡತನ ಹೆಚ್ಚಾಗ್ತಾ ಇದೆ, ನಿರುದ್ಯೋಗ ಹೆಚ್ಚಾಗ್ತಾ ಇದೆ. ಬೆಲೆ ಏರಿಕೆ ನೋಡಿ, ನೀವು ಹೆಣ್ಮಕ್ಳು ನಮ್ಗೆ ಹೇಳಿ, ಬೆಲೆ ಏರಿಕೆ ಆಗಿದ್ರು ಇಲ್ಲೋ? ಗ್ಯಾಸ್ ಸಿಲಿಂಡರ್ ನಮ್ಮ ಮನಮೋಹನ್ ಸಿಂಗ್ ಇದ್ದಾಗ ನಿಮ್ಗೆ ನಾಲ್ಕುನೂರು ನಾಲ್ಕುನೂರ ಐವತ್ತು ರೂಪಾಯಿ ಸಿಗ್ತಿತ್ತು. ಈಗ ಎಷ್ಟು ಗ್ಯಾಸ್ ಸಿಲಿಂಡರ್ ಹಣ ರೊಕ್ಕ ಎಷ್ಟಮ್ಮ? ಎಷ್ಟು? ಏ ನಾಲ್ಕುನೂರಲ್ಲ, ಸಾವಿರದ ಒಂದೂರು, ಏಳ್ನೂರು ರೂಪಾಯಿ ಹೆಚ್ಚಾಯ್ತು. ಗಾರ್ಡ್ ಎಣ್ಣೆ ತಗೊಳ್ರಿ, ಕೊಬ್ಬರಿ ಎಣ್ಣೆ ತಗೊಳ್ರಿ, ಕಾಯಿ ಪಲ್ಯ ತಗೊಳ್ರಿ, ಏನ್ ಸುಯ್ಯದೆ? ಏನು ಸುಯ್ಯುವುದಿಲ್ಲ. ಅದು ನಿಮ್ಮ ಉತ್ಪಾದನೆ ಹೆಚ್ಚಾಗಿದೆ. ನಿಮ್ಮ ಉತ್ಪಾದನೆ ಬಹಳ ಆಗಿದ್ದಿದ್ರೆ ಆಯ್ತು, ಸಹಿಸ್ಲಿಕ್ಕೆ ಸಾಧ್ಯ. ನಿಮ್ಮ ಉತ್ಪಾದನೆ ಅಷ್ಟೇ ಇದೆ, ಅದು ಕಡಿಮೆ ಆಗಿದೆ, ವೆಚ್ಚ ಹೆಚ್ಚಾಗಿದೆ, ದರ ಎಲ್ಲ ಹೆಚ್ಚಾಗಿದ್ದಾವೆ. ಒಂದೇ ದರ ಹೆಚ್ಚಾಗಿಲ್ಲ ಅಂದ್ರೆ ಶಕ್ತಿ ಯೋಜನೆ ಹೆಣ್ಮಕ್ಳು ಏನಮ್ಮ ಶಕ್ತಿ ಯೋಜನೆ, ಹ ಶಕ್ತಿ ಯೋಜನೆ ಅಂದ್ರೆ ಏನು ಹೇಳಮ್ಮ? ಶಕ್ತಿ ಯೋಜನೆ ಅಂದ್ರೆ ಏನು? ನೀವ್ ಯಾಕೆ ಹೇಳ್ತೀರಿ? ನಿಮ್ಗೆ ಏನು ಲಾಭ ಇಲ್ಲ, ಸುಮ್ಕೂಡಿ. ಹಾ, ಬಸ್ ಹೋಗುದಲ್ಲ ನೋಡಿ, ಹೆಣ್ಮಕ್ಳ ಹೊರಟು ಈಗ ಬಂದು ವಿಮಾನ ಒಂದು ಬಸ್ ತೋರಿಸಿದ್ದಾರೆ, ಇದು ಜಸ್ಟ್ ಹೋತು ಹದಿನೆಂಟು ಹಿಂದೆ ಎಲ್ಲ ಹೆಣ್ಮಕ್ಳು ತುಂಬಿಟ್ಟಾರ, ಗಂಡಸರ ಜಾಗನೇ ಇಲ್ಲ. ಅದು ನಮ್ಮ ಜನ ಜನ ತಕ್ಕ ಮುಟ್ಟಿದೆ, ಜನರ ಲಾಭ ಆಗಿದೆ, ಜನ ಸುಖವಾಗಿದ್ದಾರೆ.
ಇವತ್ತು ಬಿಜೆಪಿ ತತ್ವ ಸಿದ್ಧಾಂತ ಮೇಲೆ, ಕಾರ್ಯಕ್ರಮ ಮೇಲೆ ಸರ್ಕಾರ ನಡೆಸೋದಿಲ್ಲ, ಕೇವಲ ಹಿಂದುತ್ವ ಅಂತ ಹೇಳಿ ನಡೆಸ್ತಾರೆ. ನಾವು ಹಿಂದೂ ಅದೇವೆ, ನಿಮಗೆ ಬಹಳ ಜನ ಹಿಂದೂ ಅದಾರಿ, ಕೆಲವು ಜನ ಅಲ್ಪಸಂಖ್ಯಾತರಿರ್ಬೋದು. ಅಲ್ಲಿ ಯಾರ ಮನೆಯಲ್ಲಿ ಯಾರು ಹುಟ್ಟುತ್ತಾನೆ ಆ ಮನೆ ಹೆಸರು ಹೇಳ್ಬೇಕು, ಆ ತಾಯಿ ತಂದೆಯ ಹೆಸರು ಹೇಳ್ಬೇಕು, ಆ ಜಾತಿ ಹೇಳ್ಬೇಕು, ಆ ಧರ್ಮ ಹೇಳ್ಬೇಕು. ಇದೇನು ಅರ್ಜಿ ಹಾಕಿದ್ದಾರೆ ಯಾರು? ನಾ ಹಿಂದೂ ಆಗಿ ಹುಟ್ಟುತ್ತೇನೆ, ನಾ ಮುಸಲ್ಮಾನ ಆಗಿ ಹುಟ್ಟುತ್ತೇನೆ ಅಂತ ಹೇಳಿ ಯಾರು ಅರ್ಜಿ ಹಾಕೋದಿದ್ರೆ ಓಕೆ, ಜಗಳ ಮಾಡೋದು. ಹಾಗೆ ಕೇವಲ ಏನೂ ಕಾರ್ಯಕ್ರಮ ಇಲ್ಲ, ಕೇವಲ ಇಮೋಷನಲ್ ಅಪೀಲ್, ಧರ್ಮ ಹೆಸರ ಮೇಲೆ, ಜಾತಿ ಹೆಸರ ಮೇಲೆ. ಅದರಿಂದ ಏನು ಬರ್ತದೆ, ಏನ್ ಲಾಭ? ಅದೇ ಅದೇ ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ ಒಂದೇ ತಾಯಿ ಮಕ್ಕಳಾಗಿ ಉಳಿದ್ರೆ ಇವತ್ತು ಪ್ರಗತಿ ಆಗ್ತದೆ, ನೆಮ್ಮದಿ ಉಳಿತದೆ, ದೇವರು ನಮ್ಗೆ ಒಳ್ಳೇದು ಮಾಡ್ತಾರೆ. ಮಾಡ್ತಾರೆ ಇಲ್ಲ? ಇವತ್ತ ನಾವು ಐದು
ಕಳೆದ ಮೂವತ್ತು ವರ್ಷಗಳಲ್ಲಿ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ ಎಂಬುದು ಎಲ್ಲೆಡೆ ಕೇಳಿಬರುತ್ತಿದೆ.
ದೇಶದ ರಾಜ್ಯದ ಜನಗಳಿಗೆ ಸುಳ್ಳನ್ನ ಹೇಳುವ ಮುಖಾಂತರ ಮತ್ತೆ ಶಿರ್ಸಿಗೂ ಕೂಡ ಇವತ್ತು ನಮ್ಮ ದೇಶದ ಗೌರವಾನ್ವಿತ ಮೋದಿಯವರು ಬಂದು ಹಲವಾರು ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡಿ ಹೋಗಿರ್ಬೋದು.
ಹಾಗಿದ್ದರೆ ಆರು ವರ್ಷ ಶಾಸಕರಾಗಿದ್ದ ಬಿಜೆಪಿ ಅಭ್ಯರ್ಥಿ ಮಾಡಿದ್ದೇನು? ಅಧಿಕಾರಕ್ಕೆ ಬರುವ ಪೂರ್ವ ಸುಳ್ಳು ಭರವಸೆಗಳನ್ನು ನೀಡಿ ಈಡೇರಿಸದೆ ಈಗ ಮತ್ತೆ ಸುಳ್ಳು ಹೇಳಲು ಮೋದಿ ಶಿರಸಿಗೆ ಬಂದಿದ್ದಾರೆ.
ನಾನು ಬೆಳಗ್ಗೆ ಪೇಪರ್ ನೋಡಿದ್ರೆ ಅಥವಾ ನ್ಯೂಸಲ್ಲಿ ನೋಡಿದ್ರೆ ಅವ್ರು ಏನೇನು ಸಂದೇಶವನ್ನು ಕೊಟ್ಟು ಹೋಗಿದಾರೋ ಗೊತ್ತಿಲ್ಲ.
ಹಿಂದಿನ ಬಿಜೆಪಿ ರಾಜ್ಯ ಸರ್ಕಾರ ಬಾಕಿ ಇಟ್ಟಿದ್ದ ಬಿಲ್ಗಳನ್ನು ನಮ್ಮ ಸರ್ಕಾರ ಭರಿಸುತ್ತಿದೆ.
ಆದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಕಾರ್ಯಕ್ರಮವನ್ನು ಕೊಡೋದ್ರ ಮುಖಾಂತರ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನಗಳಿಗೆ ಸಮಾನತೆಯನ್ನ ಕೊಟ್ಟಿರುವಂತಹದ್ದು ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ನಾವು ಯಾರು ಕೂಡ ಮರೆಯುವಂಥದ್ದಿಲ್ಲ.
ಕಾಂಗ್ರೆಸ್ ಯಾವತ್ತೂ ಜಾತಿ ರಾಜಕೀಯ ಮಾಡಿಲ್ಲ. ಸರ್ವ ಸಮಾನತೆಯ ಪಕ್ಷವನ್ನು ಈ ಬಾರಿ ಕೇಂದ್ರದಲ್ಲಿ ಆಡಳಿತಕ್ಕೆ ತರಬೇಕಿದೆ ಎಂದರು. ಕಾಂಗ್ರೆಸ್ನ ಅರವತ್ತು ವರ್ಷಗಳ ಸಾಧನೆಯನ್ನು ಹತ್ತು ವರ್ಷಗಳಲ್ಲಿ ನಾನು ಮಾಡಿದ್ದೇನೆಂದು ಪ್ರಧಾನಿ ಸುಳ್ಳು ಹೇಳುತ್ತಿದ್ದಾರೆ.
ಆದರೆ ಈ ಹಿಂದಿನ ಚುನಾವಣೆ, ಅಸೆಂಬ್ಲಿ ಚುನಾವಣೆಯಲ್ಲಿ ತಮ್ಮೆಲ್ಲರ ಸಹಕಾರದಿಂದ ಅಥವಾ ಹಿರಿಯರ ಆಶೀರ್ವಾದದಿಂದ, ತಾಯಿಂದರ ಆಶೀರ್ವಾದದಿಂದ, ಯುವಕರ ಶ್ರಮದಿಂದ, ನಮ್ಮ ಅಧ್ಯಕ್ಷರು ಎಲ್ಲರ ಸಹಕಾರದಿಂದ ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ನಿಂತಹ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹಗಲು ರಾತ್ರಿ ತಾನೇ ಅಭ್ಯರ್ಥಿ ಅನ್ನುವ ದಿಶೆಯಲ್ಲಿ ಓಡಾಡಿ ಪಕ್ಷಕ್ಕೆ, ಪಕ್ಷದ ಅಭ್ಯರ್ಥಿಗೆ ಮತವನ್ನು ಕೊಟ್ಟು ಆಯ್ಕೆಯನ್ನು ಮಾಡಿ ಈ ಕ್ಷೇತ್ರದ ಅಭಿವೃದ್ಧಿಯ ಪರಿಕಲ್ಪನೆಯನ್ನ ಕಂಡಿರ್ತಕ್ಕಂಥ ತಮ್ಮ ತಾವುಗಳು ಈ ಕನಸನ್ನು ಇಟ್ಟಿದ್ದೀರಿ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಬಿಜೆಪಿಗರು ಯಾರಾದರೂ ಪಾಲ್ಗೊಂಡಿದ್ದರಾ? ಆರು ಬಾರಿ ಶಾಸಕರಾಗಿ ಗೆದ್ದು ಶೂನ್ಯ ಸಾಧನೆ ಮಾಡಿದ್ದ ವ್ಯಕ್ತಿಯನ್ನು ಅರಣ್ಯ ಅತಿಕ್ರಮಣದಾರರಿಗೆ ರಕ್ಷಣೆ ನೀಡುವ ಬಗ್ಗೆ ಸೊಲ್ಲೆತ್ತದ, ಕಸ್ತೂರಿ ರಂಗನ್ ವರದಿಯ ಕುರಿತು ಚಕಾರವೆತ್ತದವರನ್ನು ಮೋದಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಅಭಿವೃದ್ಧಿ ಮಾಡದ ಅವರನ್ನ ಕಳೆದ ಚುನಾವಣೆಯಲ್ಲಿ ಮನೆಗೆ ಕಳುಹಿಸಿದ್ದೀರಿ. ಮುಂದೆ ಇನ್ನಷ್ಟು ಅಭಿವೃದ್ಧಿಗೆ ದೇಶದಲ್ಲಿ ನೆಮ್ಮದಿ ಇರಬೇಕಾದರೆ ಮತ್ತೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಾತ್ರ ಸಾಧ್ಯ. ಬಿಜೆಪಿಯದ್ದು ಸ್ವಾರ್ಥ ಭ್ರಷ್ಟ ಸರ್ಕಾರ. ಬಣ್ಣ ಬಣ್ಣದ ಮಾತನಾಡಿ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚಿ ಅಧಿಕಾರಕ್ಕೆ ಬಂದದ್ದು ಬಿಜೆಪಿ ಎಂದು ಶಾಸಕ ಭೀಮಣ್ಣ ನಾಯ್ಕ್ ವಾಗ್ದಾಳಿ ನಡೆಸಿದರು.
ಆ ಕನಸಿನ ಪೂರಕವಾಗಿ ಶಾಸಕರಾಗಿ ರಾಜ್ಯದಲ್ಲಿ ಸರ್ಕಾರ ಬಂದು ನೂರು ದಿನದಲ್ಲಿ ಈಗಾಗಲೇ ಪ್ರೆಸಿಡೆಂಟ್ ಸಾಹೇಬರು ಐದು ಗ್ಯಾರಂಟಿಯ ಬಗ್ಗೆ ಬಹಳ ವಿವರವಾಗಿ ಹೇಳಿ ಹೋಗಿ ಹೋಗಿರುವಂತಹದ್ದು. ಆ ನಿಟ್ಟಿನಲ್ಲಿ ನಿಮ್ಮ ಶಾಸಕನಾದ ನಂತರದಲ್ಲಿ ಇದುವರೆಗೂ ಸುಮಾರು ಈ ಕ್ಷೇತ್ರಕ್ಕೆ ಸುಮಾರು ನೂರ ತೊಂಬತ್ನಾಲ್ಕು ಕೋಟಿ ಹಣವನ್ನು ತಂದು ಅಭಿವೃದ್ಧಿನ ಮಾಡ್ತಕ್ಕಂಥದ್ದನ್ನ ತಮ್ಮ ಮುನ್ನ ತರಕ್ಕೆ ಬಯಸ್ತೇನೆ. ನಾನು ಅಧ್ಯಕ್ಷರಾಗಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ನಿರೀಕ್ಷೆಯನ್ನ ನಿರೀಕ್ಷೆ ಇತ್ತೇ ಹೊರತು ಅವು ಯಾವ ಕೂಡ ಕಾರ್ಯರೂಪಕ್ಕೆ ಬಂದಿರುವಂಥದ್ದಲ್ಲ. ಒಂದ್ ಕಡೆ ಅತಿಕ್ರಮಣದ ಬಗ್ಗೆ ಇರ್ಬೋದು, ನೀರಾವರಿ ಬಗ್ಗೆ ಇರ್ಬೋದು, ಚೆಕ್ ಡ್ಯಾಮ್ ಬಗ್ಗೆ ಇರ್ಬೋದು, ರಸ್ತೆಗಳ ಬಗ್ಗೆ ಇರ್ಬೋದು, ಅಥವಾ ಅತಿಕ್ರಮಣ ಮತ್ತು ಕಸ್ತೂರಿ ರಂಗನ್ ವರದಿ ಬಗ್ಗೆ ಇರಬಹುದು, ಇದು ಯಾವುದಕ್ಕೂ ಕೂಡ ಚಕಾರ ಶಬ್ದ ಎತ್ತದೇ ನಮ್ಮ ಸರ್ಕಾರ ಇದ್ದಾಗ ನಾವು ಏನೇನು ಮಾಡಿದ್ವಿ ಅನ್ನೋದು ವಿಚಾರವನ್ನ ಈಗಾಗಲೇ ಮಾನ್ಯ ದೇಶಪಾಂಡೆ ಅವರ ಮಾತಲ್ಲೂ ಕೂಡ ತಾವು ಕೇಳಿದ್ರಿ ನೀವು. ಹೀಗೆ ಇವತ್ತು ಪಾರ್ಲಿಮೆಂಟ್ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮೋದಿ ಸಾಹೇಬ್ ಹತ್ತು ವರ್ಷದ ಅವಧಿಯಲ್ಲಿ ಇಡೀ ದೇಶದ ಅಭಿವೃದ್ಧಿನ ನಾನೇ ಮಾಡಿದೀನಿ, ನಮ್ಮ ಸರ್ಕಾರವೇ ಮಾಡಿದೆ ಅನ್ನುವಂತ ಯಾವ ಬಾಯಲ್ಲಿ ಹೇಳ್ತಾರೋ ಗೊತ್ತಿಲ್ಲ. ಆದ್ರೆ ಅರವತ್ತು ವರ್ಷದಲ್ಲಿ ಈ ದೇಶಕ್ಕೆ ಸ್ವತಂತ್ರ ಬಂದ ಮೊದಲನೇ ಪ್ರಧಾನಿ ನೆಹರೂಯಿಂದ ಹಿಡಿದು ಮನಮೋಹನ್ ಸಿಂಗ್ ಅವರಿಗೂ ಇಡೀ ದೇಶದ ಅಡ್ಡಗುಲಕ್ಕೂ ಹಲವಾರು ರೀತಿಯ ಕಾರ್ಯಕ್ರಮ ಕೊಡೋದ್ರ ಮುಖಾಂತರ ಏನ್ ದೇಶದ ಅಭಿವೃದ್ಧಿ ನಾವೇನ್ ಕಂಡಿದ್ವಿ, ಈ ಹತ್ತು ವರ್ಷದಲ್ಲಿ ನಾವೇನ್ ಮಾಡಿದ್ವಿ ಅಂತ ಏನ್ ಮೋದಿ ಸಾಹೇಬ್ ಏನ್ ಹೇಳ್ತಾ ಇದ್ದಾರೋ, ಇಷ್ಟೆಲ್ಲ ಮಾಡಿದಿದ್ರೆ ಹಿಂದೆ ಐವತ್ತು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಏನೂ ಮಾಡಿಲ್ವೇ? ಹೌದು ಸ್ವಾಮಿ, ಇವತ್ತು ದೇಶಾದ್ಯಂತ ಇವತ್ತು ರೈಲುಗಳ ಏನ್ ರೈಲು ಸಂಚಾರ ಮಾಡ್ತಾ ಇದಾವಲ್ಲ, ಇದನ್ನ ಮೋದಿ ಸಾಹೇಬರು ಮಾಡಿದ್ರ? ಏನ್ ವಿಮಾನಗಳು ಹಾರ್ತಾ ಇದಾವಲ್ಲ, ಏನ್ ಮೋದಿ ಸಾಹೇಬರು ಮಾಡಿದ್ರ? ಅದೇ ಇವತ್ತು ಟ್ಯಾಂಕ್ ದೇಶವನ್ನ ಗಡಿಯನ್ನ ಕಾಯ್ತಿರ್ತಕ್ಕಂಥ ಲಕ್ಷಾಂತರ ಯುದ್ಧ ಯೋಧರೇನಿದಾರೋ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮುದ್ದು ಗುಂಡು ಟ್ಯಾಂಕರ್ ಪರಿಕರಣ ಏನಿದಾವಲ್ಲ, ಏನ್ ಇವ್ರೇನ್ ಮೋದಿ ಸಾಹೇಬ್ ಮಾಡ್ಕೊಟ್ರ? ಅನೇಕ ಇಂಡಸ್ಟ್ರಿಯನ್ನ ಲಕ್ಷಾಂತರ ಯುವಕರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಸಂಸ್ಥೆಯನ್ನ ತರದ್ರಲ್ಲ, ಇದನ್ನು ಮೋದಿ ಸಾಹೇಬ್ ಮಾಡಿದ್ರ? ಇವತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ನೀರಾವರಿನ ವಿದ್ಯುತ್ತನ್ನ ಕೃಷಿ ಉಪಕರಣ ಏನು ಮಾಡಿಕೊಟ್ರಲ್ಲ, ಇದನ್ನೇನು ಮೋದಿ ಸಾಹೇಬ್ ಮಾಡಿದ್ರ? ಅದೇ ರೀತಿ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಂತ ಮುಖ್ಯಮಂತ್ರಿಗಳು ಇವತ್ತು ನಮ್ಮ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಉಳುವನೆ ಒಡೆಯನನ್ನಾಗಿ ಆ ಶಕ್ತಿಯನ್ನ ಅಧಿಕಾರವನ್ನ ಭೂ ಒಡೆಯನೆ ಕೊಟ್ಟಿದ್ದು ದೇವರಾಜ್ ಅರಸು ಮುಖ್ಯಮಂತ್ರಿ ಇದ್ದಾಗ ಅದರ ಭೂ ಹಕ್ಕನ್ನು ಕೊಟ್ಟಿರುವಂತಹದ್ದು ಕಾಂಗ್ರೆಸ್ ಸರ್ಕಾರ. ಅದೇ ರೀತಿ ಆ ಭೂಮಿಗೆ ನೀರನ್ನ ಕೊಟ್ಟಂತ ಅಂದಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಶ್ರೀ ಬಂಗಾರಪ್ಪ ಸಾಹೇಬರು ಹತ್ತು ಎಚ್ ಪಿ ಅವರಿಗೆ ಏನು ಉಚಿತವಾಗಿ ವಿದ್ಯುತ್ತನ್ನ ಏನು ಕೊಟ್ಟರು. ಬರೀ ಹತ್ತು ಎಚ್ ಪಿ ಆಗಿ ಹತ್ತು ಎಚ್ ಪಿ ಅನ್ನೋದೊಂದು ಬಿಟ್ರೆ ಅನೇಕ ರೈತರು ಹತ್ತತ್ತು ಪಂಪ್ ಸೆಟ್ಗಳನ್ನ ಹಾಕಿ ಇವತ್ತು ಅವರ ಕೃಷಿಗೆ ನೀರನ್ನು ಉಪಯೋಗಗಳನ್ನ ಅಂದಿನಿಂದ ಇವತ್ತಿನವರೆಗೂ ಶಾಶ್ವತವಾಗಿ ಕೊಟ್ಟಂತ ಮುಖ್ಯಮಂತ್ರಿ. ಅದೇ ರೀತಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಯಾರು ಕೂಡ ಹಸಿವಿನಿಂದ ಇರಬಾರದು, ಹಸಿವು ಮುಕ್ತ ರಾಜ್ಯವನ್ನ ಮಾಡಬೇಕು, ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಹೊಟ್ಟೆ ತುಂಬ ಊಟವನ್ನ ಅನ್ನವನ್ನ ಮಾಡ ಉಣ್ಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಅನ್ನ ಭಾಗ್ಯ ಅನ್ನುವಂಥ ಕಾರ್ಯಕ್ರಮವನ್ನು ತಂದು ಹಿಂದಿನ ಸರ್ಕಾರ ಇದ್ದಾಗ ಏಳು ಕೆಜಿಯನ್ನ ಕೊಟ್ಟರು. ನಂತರ ಬಂದಂತ ಸರ್ಕಾರ ಅದು ಹಂತ ಹಂತವಾಗಿ ಕಡಿಮೆಯನ್ನು ಮಾಡಿದ್ರು. ಅದು ಸಾಲದು, ನಾವು ನಮಗೆ ಅದು ಶಕ್ತಿಯನ್ನ ಕೊಡಿ, ಅಧಿಕಾರನ ಕೊಟ್ರೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಮಾತನ್ನು ಹೇಳಿದ್ರು. ಈ ಮಾತನ್ನು ಯಾಕೆ ಹೇಳಿದೆ ಅಂತಂದ್ರೆ, ಅದೇ ಇನ್ನೂ ಅನೇಕ ಮುಖ್ಯಮಂತ್ರಿ ಇರ್ತಕ್ಕಂಥ ನಮ್ಮ ಎಸ್ ಎಂ ಕೃಷ್ಣ ಅವರಿದ್ದಾಗ ತಂತ್ರಜ್ಞಾನ ತಂದ್ರು, I T B ಟಿಯನ್ನ ತಂದ್ರು. ಹೀಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಶಾಶ್ವತವಾಗಿರ್ತಕ್ಕಂಥ ನಿರಂತರವಾಗಿರ್ತಕ್ಕಂಥ ಆದಾಯ ಬರ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು. ಅದೇ ಬಿಜೆಪಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಂಥ ಯಾವುದೇ ಒಂದು ಕಾರ್ಯಕ್ರಮವನ್ನ ಈ ಸಮೂಹಕ್ಕೆ ಅಥವಾ ರಾಜ್ಯಕ್ಕೆ ಕೊಟ್ಟಿದ್ದಿದ್ರೆ ಸೋರ್ತಿದ್ವು.
ಅದ್ಯಾವುದು ಕೊಡದಿರ್ತಕ್ಕಂಥ ಹಿಂದಿನ ರಾಜ್ಯ ಬಿಜೆಪಿ ಸರ್ಕಾರ. ಅದೇ ರೀತಿ ಕೇಂದ್ರದ ಹತ್ತು ವರ್ಷದ ಬಿಜೆಪಿ ಸರ್ಕಾರ ಏನಿದೆಯೋ ಇದ್ಯಾವುದು ಕೆಲಸವನ್ನ ಮಾಡದೇನೆ ಬರೀ ಶೋಕಿಯನ್ನ ಮಾಡಿ ಅದನ್ನ ಮಾಡಿದೀನಿ ಇದನ್ನ ಮಾಡಿದೀನಿ ಅನ್ನೋದು ಹೇಳ್ಬಿಟ್ರೆ, ಒಳ್ಳೊಳ್ಳೆ ಸಂಸ್ಥೆಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಇಂಡಿಯನ್ ಏರ್ಲೈನ್ಸ್ ಸಂಸ್ಥೆ ಮೊನ್ನೆ ಅಷ್ಟು ಕೊಟ್ಟರು, ಖಾಸೀಕರಣ ಮಾಡಿದ್ರು. ಅಲ್ಲಿ ಲಕ್ಷಾಂತರ ಯುವಕರಿಗೆ ಕೆಲಸವನ್ನ ಸಿಗ್ತಕ್ಕಂತ ಅಲ್ಲಿ ಮೋಸವನ್ನ ಮಾಡಿದ್ರು. ಹೀಗೆ ಇವತ್ತು ಬರೇ ಬಾಯಿ ಬಳಕೆ ಮಾಡ್ಕಂತ ಈ ದೇಶದ ಜನರಿಗೆ ಮೋಸ ಮಾಡ್ತಕ್ಕಂಥ, ಮಾತಿನಲ್ಲಿ ಮೋಸ ಮಾಡ್ತಕ್ಕಂಥ ಕೆಲಸ ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರ ಮಾಡುವಂತ. ಇವತ್ತು ಅನೇಕ ಕಡೆ ರಾಜ್ಯದಲ್ಲಿ ಇವತ್ತು ಅನಾಚಾರ ಆಗ್ತಿದಾವೆ, ಈಗ ಸೋದರ ಮೇಲೆ ಅನೇಕ ಕಡೆ ಅತ್ಯಾಚಾರ ನಡೀತದೆ. ಈಗ ಅದ್ರ ಬಗ್ಗೆ ಎಲ್ಲೂ ಕೂಡ ನಾನು ರಕ್ಷಣೆಯನ್ನು ಕೊಡ್ತೀನಿ, ತನಿಖೆಯನ್ನ ಮಾಡ್ತೀನಿ ಅಂತ ಎಲ್ಲೂ ಒಂದು ಸ್ವರವನ್ನ ಎತ್ತಿರ್ತಕ್ಕಂಥ ನಮ್ಮ ಮೋದಿ ಸಾಹೇಬರು ಪ್ರಧಾನಮಂತ್ರಿಗಳು. ಅದೇ ರೀತಿ ಇವತ್ತಿಷ್ಟೊಂದು ಕೆಲಸವನ್ನು ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಸಾಧನೆ ಹೇಳ್ತಾ ಹೋದ್ರೆ ಬೆಳಕಲು ಸಾಲದು.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮಾತನಾಡಿ, ಬಿಜೆಪಿಗರನ್ನು ಪ್ರಶ್ನಿಸಿದರೆ ದೇಶದ್ರೋಹಿ, ಹಿಂದೂ ವಿರೋಧಿ ಎನ್ನುತ್ತಾರೆ. ಅವರು ಹೇಳಿದ ದಾರಿಯಲ್ಲಿ ನಡೆಯಬೇಕೆಂಬ ಹಿಟ್ಲರ್ ಶಾಹಿ ಧೋರಣೆ ಅವರದ್ದು. ಹಳ್ಳಿಯ ಸಮಸ್ಯೆಗಳನ್ನು ದಿಲ್ಲಿಗೆ ಒಯ್ಯಲು ಮತ ನೀಡುವ ಮೂಲಕ ನನಗೆ ಆಶೀರ್ವಾದ ಮಾಡಬೇಕು. ಹತ್ತು ವರ್ಷದಲ್ಲಿ ಸಿದ್ದಾಪುರಕ್ಕೆ ಬಿಜೆಪಿ ಸರ್ಕಾರ ಏನು ಕೊಡುಗೆ ನೀಡಿದೆ? ಕಾಗೇರಿ ಶಿಕ್ಷಣ ಸಚಿವರಾಗಿದ್ದಾಗ ಖಾನಾಪುರದ ಎರಡು ಶಾಲೆ ರದ್ದು ಮಾಡಿದ್ದಾರೆ. ನಾನು ಐನೂರು ಶಾಲಾ ಕೊಠಡಿ ಕಟ್ಟಿಸಿದ್ದೇನೆ. ಬಡವರ ಪರ ಕಾಳಜಿ ಇವರಿಗಿಲ್ಲ. ರಾಮ ವನವಾಸ ಹದಿನಾಲ್ಕು ವರ್ಷ ಇತ್ತು. ಅದಾದ ಮೇಲೆ ರಾಮ ಧರ್ಮ ಬಂತು. ಉತ್ತರ ಕನ್ನಡದಲ್ಲಿ ವನವಾಸ ಮೂವತ್ತು ವರ್ಷದಿಂದ ನಡೆಯುತ್ತಿದೆ. ಇದು ಈ ಬಾರಿ ಕೊನೆಯಾಗಬೇಕು. ಇಲ್ಲಿ ರೈತ ಧರ್ಮ ಸ್ಥಾಪನೆಯಾಗಬೇಕು ಎಂದು ಕರೆ ನೀಡಿದರು.
ಸಿಕ್ಕಿಲ್ಲ, ಹತ್ತು ವರ್ಷದಿಂದ ಕಾಯ್ತಾ ಇದೀವಿ ಅಂತ ಇಲ್ಲ. ನೀವು ಆ ತರ ಕೇಳಿದ್ರೆ ಇವರು ದೇಶದ್ರೋಹಿ ಇದ್ದಾರೆ ಅಂತ ಹೇಳ್ತಾರೆ, ಇವರು ಹಿಂದೂ ಧರ್ಮ ವಿರೋಧಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಏನ್ ಪ್ರಶ್ನೆನೇ ಕೇಳಬಾರ್ದು ಇವರಿಗೆ. ಅವ್ರು ಯಾವ ದಿಶಾಗೆ ಹೇಳ್ತಾರೆ ಆ ದಿಶಾಗೆ ನಾನು ನಾವು ಎಲ್ಲರೂ ಹೋಗ್ಲೇಬೇಕು ಅಂತ ಹಿಟ್ಲರ್ ಶಾಹಿ ತರ ನಡೀತಂತ ಹತ್ತು ವರ್ಷದ ವನವಾಸ, ದೇಶದ ವನವಾಸ ನಾವು ನಿಲ್ಸ್ಬೇಕಾ ಅಂದ್ರೆ ತಾವು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಅಂತ ವಿನಂತಿ ಮಾಡ್ಲಿಕ್ಕೆ ನಿಮ್ ಮುಂದೆ ಬಂದಿದ್ದೀನಿ. ಮೂವತ್ತು ವರ್ಷ ಬಂಧುಗಳೇ, ಅರ್ಧ ಆಯುಷ್ಯ, ಅರ್ಧ ಆಯುಷ್ಯ. ನಾನು ಕೇಳ್ತಾ ಇದ್ದೀನಿ ಐದು ವರ್ಷ ಅಷ್ಟೇ, ಒನ್ ಚಾನ್ಸ್, ಒಂದು ಬಾರಿ, ಒಂದೇ ಬಾರಿ ನಿಮ್ ಧ್ವನಿಯಾಗಿ, ನಿಮ್ ಆಶೀರ್ವಾದದಿಂದ ಸಂಸದಾಗಿ ಈ ಗಲ್ಲಿದು, ನಮ್ ಸಿದ್ದಾಪುರ ಊರದು, ಬೆಳಗಿದು ಏನ್ ಕಷ್ಟ ಇದೆ ಅದು ನಿಮ್ ಧ್ವನಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತೀನಿ ಅಂತ ವಿಶ್ವಾಸ ನಿಮ್ಗೆ ಇವತ್ತು ಕೊಟ್ಟು ತೋರಿಸ್ತೇನೆ.
ದೇವಿ ಮುಂದೆ ಕಾಣ್ತಾ ಇದ್ದಾರೆ, ಹಿಂದೆ ಮಾರಿಕಾಂಬ ದೇವಿ ಆಶೀರ್ವಾದ ಇದೆ, ದುರ್ಗಮ್ಮ ಮುಂದೆ.
ನೀವು ಎಲ್ಲಿದ್ದೀರಾ? ಹಾಂ ಹಾಂ
ಈ ದೇವಿ ಆಶೀರ್ವಾದ ಇಂದ ಖಂಡಿತವಾಗಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಒಂದ್ ಹೆಣ್ಮಕ್ಳಿಗೆ ಇಲ್ಲಿಂದ ಟಿಕೆಟ್ ಕೊಟ್ಟಿದ್ದಾರೆ.
ಅದೇ ನೀವು ಹೊಂಡ ಇದ್ರಲ್ಲ ಸಿಗತ್ತಿಲ್ಲ,
ಇಡೀ ಉತ್ತರ ಕನ್ನಡ ಜಿಲ್ಲೆಯ ಖಾನಾಪುರ್, ಕಿತ್ತೂರು ಸೇರಿ ಈ ಬಾರಿ ಒಂದ್ ಹೆಣ್ಣಿಗೆ ದಿಲ್ಲಿ ಕಳಿಸ್ತಾರೆ ಅಂತ ನನ್ಗೆ ವಿಶ್ವಾಸ ಇದೆ.
ಹಲೋ, ಬೆಳಿಗ್ಗೆ ಬೆಳಗ್ಗಿಂದ ಹೊರಟೆ. ಸಿಗತ್ತೆ ಸಿಗತ್ತೆ ದೇವಸ್ಥಾನ ಕಡೆ ಹೋಗಿ ಕುಡ್ಕೊಂಡು ಮುಗಿತು ಬಂತೇನೆ.
ಹೋದ್ ಬಾರಿನೇ ಮಾರಿಕಾಂಬ ದೇವಿಯ ಜಾತ್ರೆ ಬಂದ್ ಹೋಗಿದೆ.
ಈ ಬೆಳಿಗ್ಗೆ ಬರೋದು ಬೇಡ, ಮುಗಿತು.
ಒಂದ್ ಬಾರಿ ಅಲ್ಲ, ಎರಡು ಬಾರಿ ಬಂದ್ ದೇವಿಯ ಆಶೀರ್ವಾದ ತಗೊಂಡು ಆಮೇಲೆ ದೇವಿ ಜಾತ್ರೆ ಮುಗಿದ ಮೇಲೆ
ಅಲ್ಲಿ ಈಗ ಊಟ ಮಾಡಿ ಹೊಂಟೆ ಮೂರು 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 ಕಾಲಿಗೆ.
ಮಂದಿರಲ್ಲಿ ಕೂಡ ಆಶೀರ್ವಾದ ತಗೊಂಡು ಹೋಗಿದೆ.
ಅಲ್ಲ, ಮೂರುವರೆ ಅಲ್ಲ, ಈಗ
ಅಂತಹ ಸಂದರ್ಭದಲ್ಲಿ
ಹೋಗಿ ಇಲ್ಲಿ ಊಟ ಎಲ್ಲ ಹೊಂಡ ಕೊಡ್ತಾರೆ.
ನಿಮ್ಗೆ ಅಷ್ಟೇ ಶಿರ್ಸಿಯಲ್ಲಿ ನಾನು ಸುಮಾರು ಬಹುಶಃ ಭೀಮಣ್ಣ ಸರ್ ಹೇಳ್ತಾರೆ, ಅವ್ರು ಹತ್ತು ತಿಂಗಳ ಅಲ್ಲಿ ಏನ್ ಕೆಲಸ ಮಾಡಿ ತೋರಿಸಿದ್ದಾರೆ, ಹತ್ತು ವರ್ಷದಲ್ಲಿ ಇವರು ಬಿಜೆಪಿ ಕೇಂದ್ರ ಸರ್ಕಾರದ ಸಿರ್ಸಿಗೆ, ಈ ಗ್ರಾಮಗೆ ಏನ್ ಕೊಡುಗೆ ಇದೆ ಅದು ತೋರಿಸ್ಬೇಕು.
ಅಲ್ಲಿ ಹೋಗಿದ್ದು ಇಲ್ಲಿ ಅಲ್ಲಿಂದ ಬರ್ಬಣ ಸೇವ್ ಮಾಡಿ ಬರ್ತೀರ ನೀವು? ಸೇವ್ ಮಾಡಿ ಎಲ್ಲ ವೇಟಿಂಗ್, ನಾವು ಹೊಂಟ ಲೇಟ್ ಮಾಡಬೇಡಿ, ಬೇಗ ಹಾಂ, ಬಾಲ್ಗೌಣ
ಇವರೇ ಆರು ಬಾರಿ ಶಾಸಕರು ಕಾಗೇರಿ ಅವರೇ, ಒಂದ್ ಬಾರಿ ಶಿಕ್ಷಣ ಮಂತ್ರಿ, ಒಂದ್ ಬಾರಿ ಸ್ಪೀಕರ್ ಸ್ಥಾನ.
ಎಲ್ಲಿ? ಹ್ಞೂ, ನಾನು
ಶಿಕ್ಷಣ ಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ ಖಾನಾಪುರಲ್ಲಿ ಎರಡು ಶಾಲೆ ಇವರು ರದ್ದು ಮಾಡಿಕೊಟ್ಟಿದ್ದಾರೆ.
ಅಲ್ಲಿ ಬಾ.
ನಾನ್ ಒಂದ್ ಬಾರಿ ಶಾಸಕ ಆಗಿ ಐದು ನೂರು ಶಾಲೆ ಕೊಠಡಿ ತಂದ ತಂದಿದ್ದೀನಿ ಖಾನಾಪುರ್ಗೆ. ಐದು ನೂರು ಡಿಗ್ರಿ ಕಾಲೇಜ್ ಕಟ್ತಾ ಇದ್ದೀನಿ, ಹೈಸ್ಕೂಲ್ ಮಾಡಿದ್ದೀನಿ. ಆದ್ರೆ ಸಿರ್ಸಿ ಜನ ಹೇಳ್ತಾ ಇದ್ದಾರೆ, ಬಹುಶಃ ಸಿದ್ದಾಪುರ ಮತ್ತೆ ಬೆಳಗಿ ಜನ ಕೂಡ ಹೇಳಿರ್ಬೇಕು, ಇಲ್ಲಿ ಒಂದ್ ಶಾಲೆ ಕೊಠಡಿ ಕೊಟ್ಟಿದ್ದಾರೆ ನಿಮ್ಗೆ ಶಿಕ್ಷಣ ಮಂತ್ರಿಯಾಗಿ ಒಂದು ಕೊಠಡಿ, ಆ ಹೊಸ ಕೊಠಡಿ, ಅದೇ ಹೊಸ ಕೊಠಡಿ ಸ್ಕೂಲ್ ರೂಮ್ ಏನ್ ಕೊಟ್ಟಿದ್ದಾರೆ. ಸೊ ಅಂತ ಪರಿಸ್ಥಿತಿನಲ್ಲಿ ಇವರಿಗೆ ನಮ್ಮ ಮಕ್ಕಳು ಶಿಕ್ಷಣ ಕಾಳಜಿ ಇಲ್ಲ, ಮಕ್ಕಳು ಆರೋಗ್ಯ ಕಾಳಜಿ ಇಲ್ಲ, ಬಡ ಜನರ ಪರ ಏನು ಕೆಲಸ ಮಾಡ್ಲಿಕ್ಕೆ ಬರಲ್ಲ, ಮತ್ತೆ ಇವರಿಗೆ ನಾವು ಯಾಕೆ ಆರಿಸ್ತರ್ಬೇಕು ಅಂತ ಪ್ರಶ್ನೆ ನಿಮ್ ಎಲ್ಲರಿಗೆ ಕೇಳಲಿಕ್ಕೆ ಬಯಸ್ತೀನಿ. ರಾಮನ್ ವನವಾಸ ಕೂಡ ಹದ್ನಾಲ್ಕು ವರ್ಷದ ಇತ್ತು. ಕೈ ಕೈ ಕೊಟ್ಟಿದ್ದು ಶಾಪ. ರಾಮನ್ ವನವಾಸ ಹದ್ನಾಲ್ಕು ವರ್ಷ ಬರೀ, ಆಮೇಲೆ ಎಲ್ಲ ರಾಮಧರ್ಮ ಬಂತು. ಆದ್ರೆ ಉತ್ತರ ಕನ್ನಡ ಜಿಲ್ಲೆಯ ವನವಾಸ ಮೂವತ್ತು ವರ್ಷದಿಂದ ನಡೀತಾ ಇದೆ. ಈ ಬಾರಿ ತಾವು ಎಲ್ಲರೂ ನಿಲ್ಲಿಸ್ತೀರಾ ಅಂತ ವಿಶ್ವಾಸ ನನ್ಗೆ ಇದೆ.
ಅಲ್ಲಿ ರಾಮ ಧರ್ಮ ಆಯ್ತು, ಇಲ್ಲಿಂದ ರೈತರ ಜನರ ಧರ್ಮ ಖಂಡಿತವಾಗಿ ಆರಿಸ್ತರ್ತೀರಾ. ಜನರ ಪಕ್ಷ, ಜನರ ಆಶೀರ್ವಾದ ಈ ಬಾರಿ ಸಂಸದರು ಆಗಿ ತಾವು ಎಲ್ಲರೂ ಕಳಿಸ್ತೀರಾ ಅಂತ ವಿಶ್ವಾಸ ಖಂಡಿತವಾಗಿ ನಮ್ಗೆ ಇದೆ. ಬಹಳ ಟೈಮ್ ಆಗಿದೆ, ಜಾಸ್ತಿ ಟೈಮ್.
ದೊಡ್ಮನೆ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಬೀಳಗಿಯಲ್ಲಿ ಲೋಕಸಭಾ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರಿಗೆ ಡೊಳ್ಳಿನ ಕುಣಿತದ ಮೂಲಕ ಕಾಂಗ್ರೆಸ್ ಕಾರ್ಯಕರ್ತರು ಅದ್ದೂರಿ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ಭೂತೇಶ್ವರ ಯುವತಿ ಸಂಘ ಕ್ಯಾದ್ಗಿಯವರ ಡೊಳ್ಳಿನ ಕುಣಿತದವರೊಂದಿಗೆ ಅಂಜಲಿ ನಿಂಬಾಳ್ಕರ್ ಹೆಜ್ಜೆ ಹಾಕಿದರು. ಮುಸ್ಲಿಂ ಸಮುದಾಯದ ಮಹಿಳೆಯರು ಹಾಗೂ ಬೀಳಗಿ ಘಟಕದಿಂದ ಡಾಕ್ಟರ್ ಅಂಜಲಿ ಅವರಿಗೆ ಸನ್ಮಾನಿಸಲಾಯಿತು.